ಜಾತ್ರೆಯ ನಾಲ್ಕನೇ ದಿನವಾದ ಇಂದು ಉದ್ಭವ ಶ್ರೀ ಚನ್ನಬಸವೇಶ್ವರ ದೇವಸ್ಥಾನದಲ್ಲಿ ಜಾಲಿಕೊಪ್ಪ ಶ್ರೀಗಳಿಂದ ಆಶೀರ್ವಚನ. ಬೈಲಹೊಂಗಲ ಬೈಪಾಸ್ ರಸ್ತೆಯ ಮಹಾತ್ಮ ಗಾಂಧಿ ಹೌಸಿಂಗ್ ಕಾಲೋನಿಯಲ್ಲಿನ ಉದ್ಭವ ಶ್ರೀ ಚನ್ನಬಸವೇಶ್ವರ ದೇವಸ್ಥಾನದ ಜಾತ್ರಾ ಮಹೋತ್ಸವದ ನಾಲ್ಕನೇ ದಿನವಾದ ಇಂದು ಜಾಲಿಕೊಪ್ಪದ ಪೂಜ್ಯ ಶಿವಾನಂದ ಸ್ವಾಮೀಜಿಗಳು ಭಕ್ತರನ್ನ ಉದ್ದೇಶಿಸಿ ಆಶೀರ್ವಚನ ನೀಡಿದರು.
ದೃಶ್ಯಗಳನ್ನು ತೋರಿಸ್ತಾ ನಿಮ್ಮ ಮಕ್ಕಳನ್ನು ನಿರ್ವೀರ್ಯನ್ನಾಗಿ ಮಾಡುವಂತ ಒಂದು ವ್ಯವಸ್ಥೆ ನಡೀತಾ ಇದೆ ತಾಯಿ. ಇದು ಸಂಸ್ಕಾರ ಅಲ್ಲ, ಇದು ಕುಸಂಸ್ಕಾರ, ಕುಸಂಸ್ಕಾರ. ಅದಕ್ಕಾಗಿ ಆ ಸಮಯ ಆಯ್ತಲ್ಲ, ಅದಕ್ಕಾಗಿ ತಾಯಿಯಂದ್ರೆ ನಿಮ್ಮಲ್ಲಿ ಒಂದೇ ಒಂದು ವಿನಂತಿ, ವಿಶ್ವವನ್ನ ಬದಲೇ ಮಾಡುವ ಬದಲಾವಣೆ ಮಾಡುವಂತ ಶಕ್ತಿ ಕೇವಲ ಕೇವಲ ನಿಮ್ಮಲ್ಲಿ ಇದೆ ತಾಯಿ, ನಿಮ್ಮಲ್ಲಿ ಇದೆ. ಸಾಮಾನ್ಯರಲ್ಲ ನೀವು. ನಿಮ್ಮ ತಂದೆ ತಾಯಿಗಳು ನಿಮಗೆ ಮೊಬೈಲ್ ಅನ್ನ ತೋರಿಸಿ, ಟಿವಿಯನ್ನು ತೋರಿಸಿ ಊಟ ಮಾಡಿಸ್ತಾ ಇರ್ಲಿಲ್ಲ. ನಿಮ್ಮನ್ನ ಬಗಲಲ್ಲಿ ಎತ್ತಿಕೊಂಡು ಬಯಲಲ್ಲಿ ನಿಂತು ಚಿಕ್ಕಿ ಚಂದ್ರಾಮನನ್ನ ತೋರಿಸಿ ನಿಮಗೆ ಊಟ ಮಾಡಿಸ್ತಾ ಇದ್ರು ತಾಯಿ. ಅಂಥೇಳಿ ನೀವು ಮಹಾನ್ ಸ್ತ್ರೀಯರಾಗಿದ್ರಿ, ಮಹಾನ್ ವ್ಯಕ್ತಿಗಳಾಗಿದ್ರಿ. ನಿಮ್ಮ ಮಕ್ಕಳನ್ನ ನೀವು ಏನ್ ಮಾಡ್ತಾ ಇದ್ರಮ್ಮ? ಈ ಮಮ್ಮಿ ಡ್ಯಾಡಿ ಪಮ್ಮಿ ಇದೆಲ್ಲ ಸಂಸ್ಕಾರ ಸರ್ವನಾಶ ಮಾಡ್ತದೆ. ನಮ್ಮ ದೇಶದ ಸಂಸ್ಕೃತಿ ಇದೆಲ್ಲ ತಾಯಿ. ಬೆಳಿಗ್ಗೆ ಮಕ್ಕಳಿಗೆ ಎದ್ದ ತಕ್ಷಣ ಒಂದು ಶ್ಲೋಕ ಬೇಕು. ಕರಾಗ್ರೇ ವಸತೆ ಲಕ್ಷ್ಮೀ ದೇವಿ ಹೇಳಿಕೊಡಿ ಮಕ್ಕಳಿಗೆ ಮಂತ್ರಗಳನ್ನ. ಬಸವಾದಿ ಪ್ರಮುಖರ ವಚನಗಳನ್ನು ಹೇಳಿ. ನಾವು ಹೇಳೋದು ಇಲ್ಲ. ಕಳಬೇಡ, ಕೊಲಬೇಡ, ಪುಷೆ ನುಡಿಯಲೇಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬನ್ನಿಸಬೇಡ. ಇದೇ ಅಂತರಂಗ ಸುದ್ದಿ, ಇದೇ ಬಹಿರಂಗ ಸುದ್ದಿ. ಮಕ್ಕಳಿಗೆ ಹೇಳಿದ್ರೆ ಯಾಕೆ ನಿರಂತರ ನಾವೇ ಸುಳ್ಳು ಹೇಳ್ತೀವಲ್ಲ, ಹೇಗೆ ಸಂಸ್ಕಾರ ಕೊಡ್ಲಿಕ್ಕಾಗುತ್ತೆ? ಅದಕ್ಕಾಗಿ ಸಂಸ್ಕಾರ ನೋಡಿ, ಪ್ರಾಯಶಃ ಸ್ವಲ್ಪ ಅವಲೋಕನೆ ಮಾಡಿದ್ರೆ ವೈಜ್ಞಾನಿಕವಾಗಿ, ಕೇವಲ ಆಧ್ಯಾತ್ಮಿಕವಾಗಿ ನಾವು ಆಲೋಚನೆ ಮಾಡೋದು ಬೇಡ. ಈ ಪಂಚಭೂತಾತ್ಮಕವಾದ ಜಗತ್ತು ಸಂಸ್ಕಾರಯುತವಾಗಿಯೇ ಇದೆ. ಮನುಷ್ಯ ಮಾತ್ರ ಸಂಸ್ಕಾರ ಕುಸಂಸ್ಕಾರ ಸಂಸ್ಕಾರ ಕುಸಂಸ್ಕಾರ ಸಮಿತವಾಗಿ ಬದುಕುವಂತ ಜೀವಿ ಯಾವುದು ಅಂತ ಹೇಳಿ ಈ ಪ್ರಪಂಚದಲ್ಲಿ ಕೇವಲ ಮನುಷ್ಯ. ಅನಂತ ಕೋಟಿ ಬ್ರಹ್ಮಾಂಡ, ಒಂದಲ್ಲ ಎರಡಲ್ಲ. ನಾವು ಅನ್ಕೊಂಡಿವಿ ಭೂಮಿ, ಬುಧು, ಗುರು, ಶುಕ್ರ, ಶನಿ, ಯುರೇನಸ್, ನೆಪ್ಚೂನ್, ಒಂಬತ್ತು ಗ್ರಹಗಳ ಒಂದು ಸಮುಚ್ಚಯ, ಇದೊಂದು ಬ್ರಹ್ಮಾಂಡ.
ಭೂ ಸಹಿತವಾಗಿ ಒಂಬತ್ತು ಗ್ರಹಗಳ ಸಮುಚ್ಚಯಕ್ಕೆ ನಾವು ಒಂದು ಬ್ರಹ್ಮಾಂಡ ಅನ್ಕೊಂಡಿವಿ. ಇಂಥ ಅನಂತ ಬ್ರಹ್ಮಾಂಡ, ಎಷ್ಟು ಬ್ರಹ್ಮಾಂಡ ಅಂತ ಹೇಳಿದ್ರೆ ಅನಂತ. ಈ ಮಿಲ್ಕಿ ವೇ ರಾತ್ರಿ ನೀವು ಸ್ವಲ್ಪ ಎಲ್ಲ ಲೈಟ್ ಆರಿಸಿ ಬೆಳಗ್ಗೆ ಮೇಲೆ ಕೂತ್ಕೊಂಡು ಹನ್ನೆರಡು ಗಂಟೆ ನೋಡಿ, ಒಂದು ಮಿಲ್ಕಿ ವೇ ಆಕಾಶ ಗಂಗೆ ಇದೆ. ಸ್ವಲ್ಪ ಪ್ರಕೃತಿಯನ್ನು ಅವಲೋಕನೆ ಮಾಡಬೇಕು. ನಾವ್ ಎಲ್ಲಿಂದ ಬಂದೀವೋ ಅದನ್ನು ಸ್ವಲ್ಪ ನೋಡ್ಬೇಕು. ಅನಂತ ಕೋಟಿ ಬ್ರಹ್ಮಾಂಡ, ಒಂದಲ್ಲ ಎರಡಲ್ಲ, ಅನಂತ ಕೋಟಿ, ಕೌಂಟ್ಲೆಸ್. ಅಂಥ ಬ್ರಹ್ಮಾಂಡದಲ್ಲಿ ಈ ಒಂದು ವಸುಂಧರೆ, ಈ ಒಂದು ಭೂಮಿ, ಇಲ್ಲಿ ನಾವು ಇದೀವಿ ತಾಯಿ. ಬಸವಣ್ಣ ಹೇಳ್ತಾರೆ, ಎಷ್ಟು ದೊಡ್ಡ ಶಿವ ಅಂತ ಹೇಳಿ, ಎತ್ತೆತ್ತ ನೋಡಿದ ತತ್ತ ನೀನೇ ದೇವ, ಸಕಲ ವಿಸ್ತಾರದ ರೂಹು ನೀನೇ ದೇವ, ಸಕಲತೋ ಚಕ್ಷು ನೀನೇ ದೇವ, ಸಕಲತೋ ಬಾಹು ನೀನೇ ದೇವ, ಸಕಲತೋ ಪಾದ ನೀನೇ ದೇವ, ದೇವಾ ಕೂಡಲ ಸಂಗಮ ದೇವ, ನೀನಿಲ್ಲದ ಜಾಗ ಯಾವ್ದತ್ತೆಪ್ಪ ಪರಮಾತ್ಮ ಅಂತೇಳಿ ಬಸವನನ್ನ ಭಕ್ತಿಯಿಂದ ಪರಮಾತ್ಮನನ್ನು ಕೇಳ್ತಾನಂತ ಹೇಳಿದ್ರೆ ನಾವೆಲ್ಲ ಬಸವಾಯಿತರು. ಬಸವನ ವಚನ ಹೇಳಿಕೆ ಮಾತ್ರ ನಮ್ಮ ಧರ್ಮ ಸೀಮಿತ ಆಗಬಾರದು, ಆತನ ವಚನಗಳ ಅಳವಡಿಕೆ ಪ್ರಾರಂಭ ಆಗಬೇಕು. ಕೇವಲ ನೊಸಲಿಗೆ ನೂರು ಬಟ್ಟು ವಿಭೂತಿ ಹಚ್ಕೊಂಡ್ರೆ ಬಸವ ಧರ್ಮ ಅದಲ್ಲ. ಒಂದ್ ಸ್ವಲ್ಪ ಏನಾದ್ರೂ ಅಷ್ಟು ಮದಗಳು, ವಿದ್ಯಾಮದ, ಧನಮದ, ಯೌವನ ಮದ, ಅಷ್ಟು ಮದಗಳು ಒಂದ್ ಮದ ಬಂತು ಅಂತ ಹೇಳಿದ್ರೆ ನಮ್ಮ ತಲೆ ಕೆಡಿಸಿಬಿಡ್ತದೆ. ಅದಕ್ಕೆ ಬಸವಣ್ಣ ಹೇಳ್ತಾರೆ, ಹಾವು ತಿಂದವ ನುಡಿಸಬಹುದು, ಗರ ಬಡೆದವರು ನುಡಿಸಬಹುದು, ಸಿರಿಗರ ಬಡೆದವರು ನುಡಿಸಲೂ ಬಾರದು. ಬಡತನವೆಂಬ ಮಂತ್ರವಾದಿ ಹೋಗಲು ಒಡನೆ ನುಡಿದರು ಕೂಡಲ ಸಂಗಮ ದೇವ. ಬೇಕಿತ್ತ ಇದು? ಆತ ಬಂದು ನಮ್ಮ ಮನೆಗೆ ಹೋಗೋದು ಬೇಕಿತ್ತ ಶನಿ? ಇಲ್ಲ. ಇರುವ ಬದುಕಲ್ಲಿ, ಪರಮಾತ್ಮ ಕೊಟ್ಟಂತ ಈ ಬದುಕಲ್ಲಿ ಅನಂತವಾಗಿರಬಹುದಾಗಿತ್ತಲ್ಲ ನಾವು. ಇದೆಲ್ಲ ಶಾಶ್ವತ ತಿಳ್ಕೊಂಡು ಬದುಕ್ತಾ ಇದೀವಿ ನಾವು, ಕುಸಂಸ್ಕಾರಗಳಾಗಿ ಬದುಕ್ತಾ ಇದೀವಿ. ಮಹಾದೇವಿ ಅಕ್ಕ ಅವಳು ನಿಮ್ಮಂತೆ ಒಬ್ಬಳು ಹೆಣ್ಣು ಮಗುವಾಗಿ ವಿಶ್ವಕ್ಕೆ ಆಧ್ಯಾತ್ಮ ಲೋಕದ ಧ್ರುವತಾರೆಯಾಗಿ, ವೀರ ವಿರಾಗಿನಿಯಾಗಿ, ಆಧ್ಯಾತ್ಮದ ಮಹಾನ್ ಜ್ಞಾನಿಯಾಗಿ ಇದೇ ಮಣ್ಣಲ್ಲಿ ಮಹಾದೇವಿ ಅಳದು ಹೋಗಿದ್ದಾಳೆ ಅಂತ ಹೇಳಿದ್ರೆ, ಇಲ್ಲ ಉಳಿದು ಬದುಕಿದಾಳೆ ಅಂತ ಹೇಳಿದ್ರೆ ಅದು ಸಂಸ್ಕಾರ, ಸಂಸ್ಕಾರ, ಸಂಸ್ಕಾರ. ಬಸವಣ್ಣ ಎಪ್ಪತ್ತೇಳು ಸಾವಿರ ಗಣಗಳನ್ನ ಒಂದು ಕಡೆ ಕೂಡಿ ಹಾಕಿದ್ದ, ಅನುಭವ ಮಂಟಪ ನಿರ್ಮಾಣ ಮಾಡಿದ್ದ ಬಸವ. ಒಬ್ರಲ್ಲ ಇಬ್ರಲ್ಲ, ಅಲ್ಲಮ, ಚನ್ನಬಸವಣ್ಣ, ನೀಲಾಂಬಿಕೆ, ಗಂಗಾಂಬಿಕೆ, ನಾಗಲಾಂಬಿಕೆ, ಮಧುವರಸ, ಒಬ್ರು ಇಬ್ರು, ಮಡಿವಾಳ ಮಾಚಿದೇವ, ಗಾಣದ ಅಪ್ಪನ್ನ, ಹಡಪದ ಅಪ್ಪನ್ನ, ಅನಂತ ಶರಣ ಶರಣಿಯರು ತಮ್ಮ ಬದುಕನ್ನ ಸಂಸ್ಕಾರಯುತಗೊಳಿಸಿಕೊಂಡಂತ ಪುಣ್ಯದ ನಾಡು ಬಸವನಾಡು, ಅದು ಕರ್ನಾಟಕ. ಕರ್ನಾಟಕ ಇಂಥ ಪುಣ್ಯದ ನಾಡಲ್ಲೇ ನಾವು ಹುಟ್ಟಿದೀವಿ ಅಂತ ಹೇಳಿದ್ರೆ ನಮಗೆ ಯಾವುದರ ಕೊರತೆ ಇದೆ ಹೇಳಿ ತಾಯಿ? ಒಂದೇ ಒಂದು ಕೊರತೆ, ಭಾವದ ಕೊರತೆ, ಮನುಷ್ಯನ ಕೊರತೆ ಇದೆ, ಮನುಷ್ಯನ ಕೊರತೆ. ಅಮ್ಮ ಮನಸ್ಸನ್ನ ಸ್ವಲ್ಪ ದೂರ ಸರಿಸಿ ಇವನಾರವ ಇವನಾರವ ಎಂದೆನಿಸಿದರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮ ಮನೆಯ ಮಗನೆಂದೆನಿಸಯ್ಯ ಅಂದ್ರೆ ಅದುವೇ ಸಂಸ್ಕಾರ. ಬಸವಣ್ಣ ಇನ್ನೊಂದು ಮಾತು ಹೇಳ್ತಾನೆ, ಏನ ಬಂದಿರ ಹುದಳವಿದ್ದೀರ ಎಂದರೆ ನಿಮ್ಮ ಮನ ಮೈಶ್ರೀ ಹರಿಯುವುದೇ, ಕುಳ್ಳೆರೆಂದರೆ ನೆಲ ಕುಡಿ ಹೋಗುವುದೇ? ಬಸವಣ್ಣ ಕೇಳ್ತಾನೆ, ಅಪ್ಪ ಬನ್ನಿ ಕೂತ್ಕೊಳ್ಳಿ ಚೆನ್ನಾಗಿರ ಅಂತ ಹೇಳಿಕೆ ಮೈಯನ ಚರ್ಮ ಅಥವಾ ಮಾಂಸಖಂಡ ಹೊರದು ಬೀಳುತ್ತೆ ಅಂದ್ರೆ ಅಂತ ಬಸವಣ್ಣ ಕೇಳ್ತಾನೆ. ನುಡಿಯದಿದ್ದರೊಂದು ಕೊಡದಿದ್ದರೊಂದು ನುಡಿಯದಿದ್ದರೆ ಕೆಡೈ ಮೋಹ ಕೊಯ್ಯದೆ ಮಾನ್ಮನೆ ಕೂಡಲ ಸಂಗಮ ದೇವ. ಅದಕ್ಕಾಗಿ ನಮ್ಮ ನಡೆ ನುಡಿ ಜೀವನದ ಪ್ರತಿಯೊಂದು ಹೆಜ್ಜೆ ಸಂಸ್ಕಾರಯುತವಾಗಿದ್ರೆ ಬದುಕು ಸುಂದರ ಆಗುತ್ತೆ, ಬದುಕು ಸುಂದರ ಆಗುತ್ತೆ. ಅಂತ ಸುಂದರ ಬದುಕನ್ನ ಕೊಟ್ಟಂತ ಶ್ರೇಷ್ಠ ನಾಡು ಭಾರತ. ಅದರಲ್ಲಿ ಕನ್ನಡಾಂಬೆ, ಈ ಕನ್ನಡದ ಪುಣ್ಯದ ಮಣ್ಣಲ್ಲೇ ಮಹಾನ್ ಮಹಾನ್ ವ್ಯಕ್ತಿಗಳು ಆಗಿ ಹೋದರೆ ಅದರಲ್ಲಿ ಚನ್ನಬಸವಣ್ಣ ಒಬ್ರು. ಅಂತ ಪುಣ್ಯ ಪುರುಷ ಈ ಊರಲ್ಲಿ ನೆಲೆ ನಿಂತಿದ್ದಾನೆ ಅಂತ ಹೇಳಿದ್ರೆ ಇದು ಸ್ವರ್ಗ, ಇದು ಸ್ವರ್ಗ, ಸ್ವರ್ಗ ಆಗುತ್ತೆ. ಕೇವಲ ಕೇವಲ ಒಂದು ಕಲ್ಲು ಸಂಸ್ಕಾರದಿಂದ ದೇವರಾಗಿದೆ ಅಂತ ಹೇಳಿದ್ರೆ ಎಂತ ಅದ್ಭುತ ಸೃಷ್ಟಿ ಇಲ್ಲಿ ಆಗಿದೆ. ನೀವೇ ಅರ್ಥ ಮಾಡ್ಕೊಳ್ಳಿ, ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಯಾರು ನಡ್ಕೊಳ್ತಾರೋ, ಭಕ್ತಿಯಿಂದ ಭಾವನೆಯಿಂದ ಯಾರು ನಡ್ಕೊಳ್ತಾರೋ ಇಲ್ಲಿ ಸ್ವರ್ಗ ಸೃಷ್ಟಿ ಆಗುತ್ತೆ, ಸ್ವರ್ಗ ಸೃಷ್ಟಿ. ನಿಮ್ಮೆಲ್ಲ ಬೇಡಿಕೆಗಳು, ನಿಮ್ಮೆಲ್ಲ ಕಾಮನೆಗಳು ಕೇವಲ ಕೇವಲ ಆತನ ಪಾದಸ್ಪರ್ಶ ಒಂದೇ ಒಂದು. ನಿಮ್ ಯಾವ ಊದಿನ ಕಡ್ಡಿ ಬೇಡ, ಕಪ್ಪು ಬೇಡ, ತೆಂಗಿನಕಾಯಿ ಬೇಡ, ಏನ್ ಹೂ ಬೇಡ, ಹಾರ ಬೇಡ, ಏನೂ ಬೇಡ. ನೀವು ಕೊಡುವುದಾದ ಕೇವಲ ಹೃದಯವನ್ನ, ಭಕ್ತಿಯನ್ನ ನೀವು ಕೊಟ್ರೆ ಸಾಕು, ಚನ್ನ ಬಸವನ ಕೃಪೆ ನಿಮಗಾಗತ್ತೆ ಅಂತ ಹೇಳ್ತಾ ಇಲ್ಲಿ ಬಂದದಕ್ಕೆ ನನ್ನ ಜನ್ಮನೂ ಸಾರ್ಥಕ ಆಯ್ತು. ಆ ಪುಣ್ಯಾತ್ಮನ ಪಾದ ಸ್ಪರ್ಶ ಮಾಡಿದೆ, ನಿಮ್ಮೆಲ್ಲರ ಮುಖ ದರ್ಶನ ಮಾಡಿದೆ. ಇಂಥ ಎಲ್ಲ ಮಹಾನ್ ಗಣ್ಯ ವ್ಯಕ್ತಿಗಳ ಮುಖ ನೋಡಿ ಆನಂದವಾಯಿತು. ಮತ್ತೊಮ್ಮೆ ಮಗದೊಮ್ಮೆ ಇಂಥ ಒಂದು ಸೇವೆಗೆ ನನ್ನನ್ನು ಆಹ್ವಾನಿಸಿದರೆ ನಾನು ವಾಚಕನಾಗಿ ಬರೋದಿಲ್ಲ, ಈ ದೇವಸ್ಥಾನದ ಸೇವಕನಾಗಿ ಬರ್ತೀನಿ ಅಂತ ಹೇಳ್ತಾ ನನ್ನನ್ನು ಇಲ್ಲಿ ಕರೆಸಿ ಎರಡು ಮಾತುಗಳನ್ನು ಆಡಲಿಕ್ಕೆ ಅವಶ ಅವಕಾಶ ಕೊಟ್ಟಂತ ಈ ದೇವಸ್ಥಾನದ ಕಮಿಟಿ ಎಲ್ಲ ಸದಸ್ಯರಿಗೂ, ನೆರವೇರಿದಂತಹ ಎಲ್ಲ ತಂದೆ ತಾಯಿ ಬಂಧುಗಳಿಗೂ, ವೇದಿಕೆ ಮೇಲೆ ಆಸೀನಂತ ಎಲ್ಲ ಗಣ್ಯಮಾನರಿಗೂ ಮತ್ತೊಮ್ಮೆ ಮಗದೊಮ್ಮೆ ಶರಣು ಶರಣಾರ್ಥಿ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. ಹರಿ ಓಂ ತತ್ಸತ್, ಹರಿ ಓಂ ತತ್ಸತ್.
ಇದೇ ವೇಳೆ ಉದ್ಭವ ಶ್ರೀ ಚನ್ನಬಸವೇಶ್ವರ ದೇವಸ್ಥಾನ ಕಮಿಟಿಯ ಸದಸ್ಯರ ವತಿಯಿಂದ ಪೂಜ್ಯರನ್ನ ಸನ್ಮಾನಿಸಿ ಗೌರವಿಸಲಾಯಿತು.